ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಒಂದು ಮಂತ್ರ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ನಾವು ಇರುವಂತಹ ಒಂದು ಲೆವೆಲ್ಗಿಂತ ನೂರು ಪಟ್ಟು ಮೇಲ್ಗಡೆ ಹೋಗಿ ನಾವೊಂದು ದೊಡ್ಡ ಶ್ರೀಮಂತರಾಗಿ, ಕೋಟ್ಯಾಧೀಶ್ವರರಾಗಿ ನಮ್ಮನ್ನು ಐಶ್ವರ್ಯವಂತನಾಗಿ ಮಾಡುವಂತಹ ಮಂತ್ರಗಳಿದೆ. ಅಂತಹ ಮಂತ್ರಗಳನ್ನ ಯಾರು ಕರೆಕ್ಟಾಗಿ ಪಠಿಸಿ ಒಂದು ಅನುಕೂಲವನ್ನು ಪಡ್ಕೋತಾರೋ ಅವರಿಗೆ ಮಂತ್ರದ ಸಹಾಯ ಮತ್ತು ಮಂತ್ರದ ಒಂದು ಕೃಪೆ ಯಾವಾಗಲೂ ಕೂಡ ಇರುತ್ತೆ. ಯಾವಾಗಲೂ ಕೂಡ ಒಂದು ಮಂತ್ರವನ್ನು ಹೇಳಬೇಕು ಅಂತ ಹೇಳಿದ್ರೆ ಅದರಲ್ಲಿ ಇರ್ತಕ್ಕಂಥ ಶಾಪ ಅದೆಲ್ಲವನ್ನ ನಿವಾರಣೆ ಮಾಡಿ ಆ ಮಂತ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ಪ್ರಾಣಶಕ್ತಿಯನ್ನು ಕೊಟ್ಟು ಅದನ್ನು ನಾವು ಪಠಣೆ ಮಾಡುವಂಥದ್ದು. ಇದರಲ್ಲಿ ಮೂಲ ಮಂತ್ರ ಇದೆ, ಬೀಜ ಮಂತ್ರ ಇದೆ, ಶ್ಲೋಕ ಮಂತ್ರ ಇದೆ. ಶ್ಲೋಕ ಮಂತ್ರ ನೀವು ಎಷ್ಟು ಹೇಳಿದರೂ ಕೂಡ ಅದು ನಿಮ್ಮ ಮನಸ್ಸಿನ ತೃಪ್ತಿಗೆ, ಆತ್ಮತೃಪ್ತಿಗಾಗತ್ತೆ ಹೊರತು ಅದರಿಂದ ಏನೂ ನಿಮಗೆ ಅಷ್ಟೊಂದು ಬೆನಿಫಿಟ್ ಸಿಗಲ್ಲ. ಅದೇ ಬೀಜ ಮಂತ್ರ, ಮೂಲ ಮಂತ್ರ ಹೇಳಿದಾಗ ಬಹಳವಾಗಿ ಅದು ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಆದರೆ ಈ ಇಂತಹ ಮಂತ್ರಗಳು ಹೇಳಬೇಕಂದ್ರೆ ಗುರುಗಳಿಂದ ದೀಕ್ಷೆಯನ್ನು ತಗೊಂಡೇ ನೀವು ಅದನ್ನು ಮಾಡಬೇಕಾಗತ್ತೆ. ಅಂತಹ ಮಂತ್ರಗಳಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅದೃಷ್ಟವನ್ನು ಕೊಡುವಂತಹ ಐಶ್ವರ್ಯ ಗಣಪತಿ ಮಂತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಗಣಪತಿ ಏನಿದ್ರೂ ಕೂಡ ನಮ್ಮ ಸರ್ವ ವಿಘ್ನಗಳನ್ನ ನಿವಾರಣೆ ಮಾಡಿ ನಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಐಶ್ವರ್ಯವನ್ನು ಕೊಡುವಂತಹ ದೇವರು. ಹಾಗಾಗಿ ಈ ಐಶ್ವರ್ಯ ಗಣಪತಿ ಮಂತ್ರ ಇದೆಯಲ್ಲ, ಇದು ಜೀವನದಲ್ಲಿ ಬಹಳಷ್ಟು ಅನುಕೂಲ ಅಭಿವೃದ್ಧಿಯನ್ನು ಕೊಡುತ್ತೆ. ಕೈಯಲ್ಲಿ ಒಂದು ಚಿನ್ನದ ಕೊಡವನ್ನು ಇಟ್ಕೊಂಡು, ಪಾಶಾಂಕುಶ ದರ ದರವನ್ನು ಇಟ್ಕೊಂಡು ಒಂದು ಕೈಯಲ್ಲಿ ಆಶೀರ್ವಾದ ಮಾಡಿ ಕುಳಿತಿರ್ತಕ್ಕಂಥ ಒಂದು ಗಣಪತಿನೇ ಐಶ್ವರ್ಯ ಗಣಪತಿ. ಈ ಐಶ್ವರ್ಯ ಗಣಪತಿಯ ಮಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಪಂಚಮುಖಿ ರುದ್ರಾಕ್ಷಿ ಸರವನ್ನು ಇಟ್ಕೊಂಡು ಪ್ರತಿ ಸೋಮವಾರದ ದಿನ ಈ ಐಶ್ವರ್ಯ ಗಣಪತಿಯ ಮಂತ್ರವನ್ನು ಹೇಳಬೇಕು. ಎಷ್ಟು ಸಲ ಹೇಳಬೇಕು ಅಂದರೆ ಪ್ರತಿ ಒಂದು ಸೋಮವಾರಕ್ಕೆ ಹತ್ತು ಸಾವಿರದ ಎಂಟು ಈ ಗಣಪತಿಯ ಮಂತ್ರವನ್ನು ಹೇಳಬೇಕು. ಅದಾದಮೇಲೆ ಆ ಐಶ್ವರ್ಯ ಗಣಪತಿಯ ಯಂತ್ರಕ್ಕೆ ವಿಶೇಷವಾಗಿ ಕೆಂಪು ಅಕ್ಷತೆ, ಬಿಳಿ ಸಾಸಿವೆ ಮತ್ತು ಕೆಂಪು ಒಂದು ಹೂವನ್ನು ಇಟ್ಟು ಪೂಜೆ ಮಾಡುವಂಥದ್ದು, ಮತ್ತು ಈ ಒಂದು ಮಂತ್ರವನ್ನು ಹೇಳುವಂಥದ್ದು. ಇದೇ ಥರ ಯಾರು ಹದಿನಾರು ಸೋಮವಾರಗಳ ಕಾಲ ಈ ಐಶ್ವರ್ಯ ಗಣಪತಿಯ ಮಂತ್ರವನ್ನು ಮಾಡ್ತಾರೋ ಅವರಿಗೆ ಆಜೀವನ ಪರ್ಯಂತ, ಅಂದರೆ ಪೂರ್ತಿ ಅವರ ಜೀವನ ಇರೋ ತನಕನೂ ನಿಮಗೆ ಯಾವುದೇ ಒಂದು ಕೆಲಸ ಮಾಡಿ ನಿಮಗೆ ಯಾವುದೇ ವಿಘ್ನಗಳಿರೋದಿಲ್ಲ. ಕೋರ್ಟು ಕಚೇರಿ ಮುಂತಾದ ವ್ಯವಹಾರಗಳಲ್ಲಿ ಜಯ ಸಿಗುತ್ತೆ, ಅನುಕೂಲ ಆಗತ್ತೆ. ವಿಶೇಷವಾಗಿ ನಿಮ್ಮ ಎಲ್ಲ ಕ್ಷೇತ್ರದಲ್ಲೂ ಒಂದು ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದಾಗಿ ಮುಂದಿನ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಫಲ ನಿಮಗೆ ಸಿಗುತ್ತೆ. ಅಂತಹ ಒಂದು ಮಂತ್ರ ಐಶ್ವರ್ಯ ಗಣಪತಿ ಮಂತ್ರ. ಈ ಒಂದು ಮಂತ್ರ ಶುರುವಾಗುವಂಥದ್ದು ಶಿವನಿಂದ, ಶಿವನ ಒಂದು ವಿಶೇಷವಾಗಿರ್ತಕ್ಕಂಥ ದಿವ್ಯ ಶಕ್ತಿಯಿಂದ. ಇದನ್ನು ನಾರದ ಸಂವಾದದಲ್ಲಿ, ಅಂದರೆ ನಾರದ ಮತ್ತು ಶಿವನ ಒಂದು ಸಂವಾ ಸಂಭಾಷಣೆ ಸಂವಾದದಲ್ಲಿ ಈ ಒಂದು ಮಂತ್ರ ಬರುತ್ತೆ. ಅದನ್ನು ನಾರದರಿಗೆ ಉಪಯೋಗ ಉಪದೇಶಿಸಿ ನಾರದರು ಬಂದು ಋಷಿಮುನಿಗಳಿಗೆ ಈ ಮಂತ್ರವನ್ನು ಹೇಳ್ತಾರೆ. ಋಷಿಮುನಿಗಳು ತಮ್ಮ ಒಂದು ಗ್ರಂಥದಲ್ಲಿ ಈ ಮಂತ್ರವನ್ನು ಬರೆದಿಟ್ಟಿದ್ದಾರೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಮಂತ್ರ ದೀಕ್ಷೆಯನ್ನು ತಗೊಂಡು ಒಂದಷ್ಟು ಜನಗಳಿಗೆ ಈ ಮಂತ್ರ ದೀಕ್ಷೆಯನ್ನು ಕೊಟ್ಟಿದ್ದೀವಿ. ನಿಮಗೇನಾದರೂ ಇದರ ಉಪಯೋಗ ಬೇಕು, ನಮಗೆ ಈ ಒಂದು ಮಂತ್ರದಿಂದ ನಮ್ಮ ಒಂದು ಅದೃಷ್ಟ ಬದಲಾಯಿಸಬೇಕು, ಅನುಗ್ರಹ ಆಗಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಐಶ್ವರ್ಯ ಗಣಪತಿಯ ಮಂತ್ರವನ್ನು ತಗೊಂಡು ಹೋಗಿ. ಇನ್ನೂ ಒಂದಷ್ಟು ತಂತ್ರಗಳಿದೆ ಅದರಲ್ಲಿ, ಆ ತಂತ್ರವನ್ನೆಲ್ಲ ನೀವು ಬಂದಾಗ ನಾನು ಹೇಳ್ಕೊಡ್ತೀನಿ. ಆ ತಂತ್ರವನ್ನು ಕೂಡ ಮಾಡಿಕೊಂಡ್ರೆ ನಿಮಗೆ ನಿಮ್ಮ ಜೀವನಕ್ಕೆ ಒಂದು ಐಶ್ವರ್ಯ, ಆರೋಗ್ಯ, ಅನುಕೂಲ ಅಂತಕ್ಕಂಥದ್ದು, ಅಭಿವೃದ್ಧಿ ಅಂತಕ್ಕಂಥದ್ದು. ನೀವು ಯಾವುದೋ ಒಂದು ವಿಚಾರಕ್ಕೆ ಹೋಗಿರ್ತೀರ, ಒಂದು ಸಾಲ ವಾಪಸ್ ತಗೊಳಕ್ಕೋ, ಸಾಲ ಕೇಳೋಕ್ಕೋ, ಅಥವಾ ಏನೋ ಒಂದು ವಿಚಾರಕ್ಕೆ ಹೋದಾಗ ಅಲ್ಲಿ ನಿಮಗೆ ಸೋಲು ಅಂತಕ್ಕಂಥದ್ದಾಗಲ್ಲ, ಬಹಳವಾಗಿ ಒಂದು ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದಾಗತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ನೀವು ಪಠಣ ಮಾಡ್ಬೋದು. ಸೊ ಇದು ಮೂವತ್ತೊಂದು ಗಣಪತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಗಣಪತಿ ಐಶ್ವರ್ಯ ಗಣಪತಿ. ಈ ಗಣಪತಿಯ ಒಂದು ರಹಸ್ಯ ಇನ್ನೂ ಒಂದಷ್ಟಿದೆ. ನಿಮಗೆ ಯಾರಿಗೆ ಸಾಧನೆ ಮಾಡಬೇಕು ಅಂತಕ್ಕಂಥ ಮನಸ್ಸಿದೆಯೋ ಅವರು ನಮ್ಮಲ್ಲಿಗೆ ಬಂದಾಗ ಈ ಒಂದು ಮಂತ್ರದ ಬಗ್ಗೆ ಉಪದೇಶ ಕೊಡ್ತೀನಿ. ನಮಸ್ಕಾರ.